ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮುಡುಕುತೊರೆ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹೋರಿಗಳು ತುಂಬಾ ಚೆನ್ನಾಗಿದೆ. ಆ ಕನಕಪುರ ಇಂದ್ರೇಶ್ ಸರ್ ಅವರ ಹೋರಿಗಳು. ಆ ಬನ್ನಿ, ಜಾತ್ರೆಗೆ ಬಂದು ಎಷ್ಟು ದಿನ ಆಯ್ತು ಮತ್ತೆ ಮುಡುಕುತೊರೆ ಜಾತ್ರೆ ಹೇಗಿದೆ, ಎಷ್ಟು ಜೊತೆ ಹೋರಿಗಳನ್ನ ಅವರು ಜಾತ್ರೆಗೆ ಹಾಕಿದ್ದಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಆ ಸೊ ಮೊದಲಿಗೆ ಜಾತ್ರೆ ಹೇಗಿದೆ ಸರ್?
ಜಾತ್ರೆ ಚೆನ್ನಾಗಿದೆ ಮೇಡಮ್. ಮೂರು ವರ್ಷ ಈ ವರ್ಷ ಜಾತ್ರೆ ಜಾತ್ರೆ ಚೆನ್ನಾಗಿದೆ, ಚೆನ್ನಾಗಿ ಜನ ಚೆನ್ನಾಗಿ ಸೇರಿದೆ
ಎಷ್ಟು ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ಮುಡುಕುತೊರೆ ಜಾತ್ರೆ ಹೇಗಿದೆ? ಜಾತ್ರೆ ಚೆನ್ನಾಗಿ ಸೇರಿದೆ, ಜನ ದನ ಚೆನ್ನಾಗಿ ಸೇರಿದೆ. ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಸರ್?
ಮೇಡಮ್. ನಾವು ಎರಡು ಜೊತೆ ಹಾಕಿದ್ವಿ.
ಎರಡು ಜೊತೆ ಹಾಕಿದ್ದೀರಾ.
ಹ್ಞೂ
ಸೊ ಅದ್ರಲ್ಲೇ ನಿಮ್ದು ಒಂದ್ ಜೊತೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಹ್ಞೂ
ಆ ಸೊ ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿರುವಂತಹ ಒಂದು ಹೋರಿಗಳು.
ಹಾಂ
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಚೆನ್ನಾಗೈತೆ ಮೇಡಮ್. ಎಲ್ಲ ಈಗ ಮೂರು ವರ್ಷದಿಂದ ಈಚೆಗೆ ಈ ಜಾತ್ರೆ ಚೆನ್ನಾಗದೆ ಮೇಡಮ್.
ಹಾ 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 ಈ ವರ್ಷ ಮೀಡಿಯಾ ಹೆಲ್ಪ್ ಆಯ್ತು ಅಂತ ಹೇಳ್ತೀರಾ?
ಈ ಹಾಂ ಮೀಡಿಯಾದೇನೆ ಮೀಡಿಯಾದೇನೆ ಹೆಲ್ಪ್ ಆಗಿರೋದು.
ಹಾ ಹಾ ಸೊ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಮೀರಿ ಈ ಸಲ ಎಲ್ಲಾ ಜಾತ್ರೆಗಳಲ್ಲೂ ಜನ ಹಾಗೂ ದನ ಸೇರ್ತಾ ಇದಾರೆ, ಅವೇರ್ನೆಸ್ ಮೂಡ್ತಾ ಇದೆ ಜನರಿಗೂ ಕೂಡ ಜಾತ್ರೆಗಳ ಬಗ್ಗೆ.
ಹ್ಞೂ ಸೇರ್ತಾ ಇದ್ದಾರೆ. ಹೌದು ಹೌದು ಮೇಡಮ್.
ಹ್ಮ್ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಜಾತ್ರೆ ಹಿಂಗ್ ನಡೆದ್ರೆ ಜಾತ್ರೆ ಎಲ್ಲ ರೈತರಿಗೂ ದನ ಕಟ್ಟಕ್ಕೆ ಪ್ರೋತ್ಸಾಹ ಐತೆ, hallikar ಕಟ್ಟಕ್ಕೆ ಪ್ರೋತ್ಸಾಹ ಮಾಡೋದು.
ಹಾ
ಹಿಂಗ್ ಮಾಡಿದ್ರೆ ಜಾತ್ರೆಗಳಲ್ಲಿ ಎಲ್ಲರೂ ಮೇಡಮ್ ಕಟ್ತಾರೆ ದನನ.
ಹಾ ನೋಡೋದಕ್ಕೂ ಖುಷಿ ಅಂತ ಅನ್ಸುತ್ತೆ, ಜಾತ್ರೆಗೆ ಒಂದು ಕಳೆ.
ಒಂದು ಖುಷಿ ಅನ್ನಿಸ್ತದೆ. ಈ ಒಂದ್ ನಾಲ್ಕೈದು ದಿನ ನಾವು ಇದ್ದೋಗಕ್ಕೂ ಒಂಥರ ಖುಷಿ ಆಯ್ತದೆ ಜಾತ್ರೆಯಲ್ಲಿ.
ಹಾ ಹೌದು.
ಜಾತ್ರೆಯಲ್ಲಿ ಜನ ಹಿಂಗೆ ಇದ್ರೆ.
ಮುಡುಕುತೊರೆ ಜಾತ್ರೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ಸರ್?
ಮೇಡಮ್ ನಾನು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಹ್ಞೂ ಜಾತ್ರೆ ನಾವು ಮುಡುಕ್ತಾರೆ ಫಸ್ಟು ಮುಡುಕ್ತಾರೆ, ಆಮೇಲೆ ಬೇಬಿ ಸಿಹಳ್ಳಿ ಬೇಬಿ ಸಿಹಳ್ಳಿ ಐದು ವರ್ಷದಿಂದ ಹೋಯ್ತಾ ಇದ್ದೀನಿ.
ಹೌದಾ, ಓಕೆ. ಸೊ ಮುಡುಕುತೊರೆ ಜಾತ್ರೆನೇ ಮಾಡ್ತೀರಾ ನೀವು ಮುಂಚೆಯಿಂದನೂ? ಹ್ಮ್ ಹ್ಮ್
ಇದು ಕೆಂಗಲ್ಲು
ಕೆಂಗಲ್ ಹೇಳ್ರಿ ಫಸ್ಟ್, ಕೆಂಗಲ್.
ಹಾ ಹಾ ಹಾ
ಕೆಂಗಲ್ ಫಸ್ಟ್ ಬರ್ತಿದೆ, ಆಮೇಲೆ ಬೇಬಿ ಇದು ಮುಡುಕ್ತಾರೆ. ನಾವು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಮಾಡ್ತಾ ಇದ್ದೀವಿ.
ಸೊ ಸಾಕಷ್ಟು ಅನುಭವ ಇದೆ ಮುಡುಕುತೊರೆ ಜಾತ್ರೆದು.
ಹ್ಞೂ ಇದೆ. ಹ್ಞೂ
ಸೊ ಏನಾದ್ರೂ ಒಂದು ಅನುಭವ ಹಂಚ್ಕೊಳ್ಳೋದಾದ್ರೆ ಸರ್, ಇಪ್ಪತ್ತು ವರ್ಷಗಳ ಅನುಭವದಲ್ಲಿ ಯಾವ್ದಾದ್ರು ಒಂದು ಸನ್ನಿವೇಶ ಹಂಚ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಇಪ್ಪತ್ತು ವರ್ಷದ ಅನುಭವದಲ್ಲಿ ಏನಿಲ್ಲ ಮೇಡಮ್. ಈ ತರ ಯಾರು ನನ್ನ ಮೇಲೆ ಅವರು ಇವ್ರ ಮೇಲೆ ಅವರು ಯಾರು ಕಿತ್ತಾಡ್ತಿರ್ಲಿಲ್ಲ.
ಹಾ
ಎತ್ತಿನ ಎತ್ತ ಮೇಲೆ ಮಾತಾಡ್ಕೊಳ್ಳುವ, ಇವಕ್ಕಿಲ್ಲ ಪ್ರೈಜು ಅವಕ್ಕಿಲ್ಲ ಅನ್ಕೊಂಡು ಹೊಂಟೋಗುವ, ಅದು ಮರ್ ಮರ್ತ್ಬಿಡುವ.
ಹ್ಮ್
ಈಗೇನಿಲ್ಲ, ಈಗ ಪ್ರೈಸ್ ಒಂದ್ ಮೂರ್ ದಿನ ಮನ್ಸ್ ಮುನ್ಸ್ ಮಾಡ್ಕೋವ, ನಾವು ನಾವು ಮಾತಾಡ್ಕೊಂಡು ಚೆನ್ನಾಗಾಗ್ಬಿಡುವ.
ಹಾ ಹಾ
ಈಗ ಯಾರು ಇಲ್ಲಿ ಇಲ್ಲಿ ಅವನ್ ಎತ್ ಚೆನ್ನಾಗಿದ್ರೆ ಅವನ್ಗೆ ಎತ್ಲಿ ಕಟ್ತಾರೆ, ಇವನಿದ್ರೆ ಇವ್ನಿಗೆ ಎತ್ಲಿ ಕಟ್ಕೊಂಡು ಇವ್ರು ಇವ್ರೆ ಕಿತ್ತಾಡ್ತಾರೆ ಅಷ್ಟೇ.
ಓಕೆ, ನಾನು ನಾನು ಅನ್ನೋ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಆಗ್ಬಿಟ್ಟದೆ. ಹ್ಮ್ ಹ್ಮ್ ಹೌದು.
ಓಕೆ, ಅದೆಲ್ಲ ಬಿಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ಹಾ
ಬಸವಣ್ಣ ಮುಂದೆ ನಾನು ನಾನು ಅನ್ನೋನು ಯಾವನು ಇಲ್ಲ.
ಹಾ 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 ಓಕೆ ಓಕೆ ಹಾ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ರೈತರಿಗೆ?
ಇಲ್ಲೇ ಹೊಂಟೋಗಾರ ಸುಮಾರು ಜನ. ಹ್ಮ್ ಅಷ್ಟೇ ಮೇಡಮ್.
ಸರ್, ಸೊ ಕರ್ನಾಟಕದಲ್ಲೇ ಟಾಪ್ ಎತ್ತುಗಳಾಗಿ ಮೆರಿತಾ ಇರುವಂತಹ ಹೋರಿಗಳು ಮತ್ತು ಹೈಯೆಸ್ಟ್ ಪ್ರೈಸ್ಗೆ ಸೇಲ್ ಆಗಿ ಕರ್ನಾಟಕದಲ್ಲೇ ಒಂದು ಸೆನ್ಸೇಷನ್ ಮತ್ತು ವೈರಲ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಹೋರಿಗಳು ಕೂಡ ಆ ಮುಡುಕುತೊರೆ ಜಾತ್ರೆಗೂ ಬಂದಿದೆ.
ಕೊಡಿಯಲ್ಲ.
ಬನ್ನಿ ಸರ್, ಮಾತಾಡ್ಸೋಣ. ಸರ್ ನಮಸ್ತೆ. ಸೊ ಮೊದಲಿಗೆ ಯಶಸ್ವಿಯಾಗಿ ಕೆಂಗಲ್ ಜಾತ್ರೆ ಮುಗ್ದಿದೆ.
ನಮಸ್ತೆ ಮೇಡಮ್.
ಸೊ ಎಲ್ಲ ಕಂಪ್ಲೀಟ್ ಆಯ್ತು ಕೆಂಗಲ್ ಜಾತ್ರೆ, ಒಂದು ದೊಡ್ಡ ಒಂದ್
ನಿಮ್ ನಿಮ್ ಸಹಕಾರ ಹಾಗೆ ನಮ್ ರೈತರು ಸಹಕಾರದಿಂದ ಕೆಂಗಲ್ ಜಾತ್ರೆ ಅದ್ಭುತವಾಗಿ ಬಂತು ಈ ವರ್ಷ. ಇದೇ ತರ
ಸೊ ಈಗ ಕೆಂಗಲ್ ಜಾತ್ರೆ ಆ ಒಂದು ಹೆಸರಿಗೆ ಸೇರ್ಕೊಳ್ತು, ಯಶಸ್ವಿಯಾಗಿ ತುಂಬಾ ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತು ಅನ್ನುವಂತಹ ಒಂದು ಲಿಸ್ಟ್ ಅಲ್ಲಿ ಸೇರ್ಕೊಳ್ತೀವಿ ಸರ್.
ಹೌದು, ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಈಗ ನೆಕ್ಸ್ಟ್ ಮುಡುಕುತೊರೆ ಜಾತ್ರೆಗೆ ಬಂದಿದ್ದೀರಾ?
ಮುಡುಕ್ತೋರೆಗೆ ನಾನು ಇದು ಮೊದಲನೇ ಬಾರಿ.
ಹಾ,
ಯಾಕಂದ್ರೆ ಇಲ್ಲಿ ನಮ್ಮ ಸ್ನೇಹಿತರು ನಮ್ಗೆ ಕೆಂಗಲ್ಗ್ ಬಂದಿದ್ರು, ಕೆಂಗಲ್ಗ್ ಬಂದಿದ್ರು.
ಮೈಕ್ ಹಾಕೊಳ್ತೀನಿ ಸರ್. ಹಾ.
ಹಾಗಾಗಿ ಅವ್ರು ನಮ್ಗೆ ಸಪೋರ್ಟ್ ಮಾಡಿದಾರೆ. ಈಗ ನಾವು ಅವ್ರಿಗೊಂದ್ ಸಪೋರ್ಟ್ ಮಾಡೋದ್ರ ಜೊತೆ ಇವು ಎಲ್ಲಾ ಜಾತ್ರೆಲ್ಲೂ ನಾವು ಅವ್ರಿಗೆ ಅವ್ರು ನಮ್ಗೆ ಮಾಡ್ಕೊಂಡು ಹೋದ್ರೆ ಈ ಏನು ನಶಿಸೋಗ್ತಿತ್ತು ಈ ಜಾತ್ರೆಗಳು, ಇನ್ಮೇಲೆ ಎಲ್ಲಾದ್ರೂ ನಾವು ಒಂದು ಒಂದು ಒಡಂಬಡಿಕೆಯಿಂದ ಇದ್ರೆ ಜಾತ್ರೆಗಳು ಚೆನ್ನಾಗಿ ನಡ್ಸ್ಬೋದು ಅನ್ನೋ ಒಂದು ಕಾರಣಕ್ಕೆ ನಾವು ಈ ಸಲ ಫಸ್ಟ್ ಮೊದಲ ಬಾರಿಗೆ ನಾವು ಈ ಮುಡುಕುತೊರೆ ಜಾತ್ರೆಗೆ ಬಂದಿದ್ದೀವಿ.
ಹ್ಮ್ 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 ಓಕೆ ಸರ್, ಹೆಂಗ ಅನಿಸ್ತದೆ ಸರ್ ಜಾತ್ರೆ?
ಜಾತ್ರೆ ತುಂಬಾ ಚೆನ್ನಾಗಿದೆ ಮೇಡಮ್. ಇದು ಒಂದು ಹಳೆ ಜಾತ್ರೆ. ಇದು ನಾವ್ ಹೇಗೆ ನಮ್ಮ ಅಯ್ಯನ ಗುಡಿ ಇದು ಐತಿಹಾಸಿಕ ಅಂತೀವೋ, ಈ ಮುಡುಕ್ತೊರೆನೂ ಒಂದು ಐತಿಹಾಸಿಕ ಜಾತ್ರೆ.
ಹೌದೌದು. ಹಾ,
ಈಗ ಎರಡು ಮೂರು ವರ್ಷದ ಹಿಂದೆವರೆಗೂ ಸ್ವಲ್ಪ ಇತ್ತು. ಈ ವರ್ಷ ತುಂಬಾ ಯಥೇಚ್ಛವಾಗಿ ಹೋದ್ ಹೋದ ವರ್ಷಕ್ಕೆ ಕಂಪೇರ್ ಮಾಡಿ ನೋಡಕ್ ಬಂದಿದೆ. ಹೋದ ವರ್ಷ ಹೋದ ವರ್ಷಕ್ಕೆ ಕಂಪೇರ್ ಮಾಡಿ ಒಂದ್ ಮೂವತ್ ಪರ್ಸೆಂಟ್ ಜಾಸ್ತಿ ಆಗಿದೆ.
ಓಕೆ, ಹಾ,
ಹೌದು ಹೌದು
ಜಾಸ್ತಿ ಆಗಿದೆ. ಹ್ಮ್ ಅದ್ರಲ್ಲೂ ಆ, ನಿಮ್ಮ ಹೋರಿಗಳು ಕೂಡ ಬಂದಿದೆ, ಟಾಪ್ ಹೋರಿಗಳು.
ಹೌದು, ಖಂಡಿತ. ಈಗ ನಮ್ಮ ಊರುಗಳು ಬಂದಿದೆ, ಜನ ನೋಡಕ್ ತುಂಬಾ ಬರ್ತಿದ್ದಾರೆ.
ಹ್ಮ್ ಹಾ ಹಾ ಹಾ.
ಓಕೆ,
ಸೊ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಹೋರಿಗಳು ಒಂದ್ ರೀತಿ ಕಳೆ ಕಟ್ತಾ ಇದೆ, ಆ, ಎಲ್ಲಾದ್ರಲ್ಲೂ ಹೈಲೈಟ್ ಆಗ್ತಾ ಇದೆ.
ಖಂಡಿತ ಮೇಡಮ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಹೌದು, ಏನಿಲ್ಲ, ಇಲ್ಲಿ ನಾವೇನಾಗ್ತಾ ಇದೆ, ಬರೀ ನಾವು ಓರಿ ಕಟ್ಟಿದ್ರಾಗ್ತಿಲ್ಲ, ನಿಮ್ಮಂತ ಸೋಷಿಯಲ್ ಮೀಡಿಯಾರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹೌದು,
ಆ ಎತ್ತು ಏನ್ ಬೆಳೀತಾ ಇದೆ ಇವತ್ತು ಕರ್ನಾಟಕದಲ್ಲಿ ಫೇಮಸ್ ಆಗಿದೆ, ಅದು ನಿಮ್ಮ ಶ್ರಮನೂ ಇದೆ ಅದ್ರಲ್ಲಿ.
ಹೌದೌದು. ಹ್ಮ್
ನಿಮ್ಮ ಯೂಟ್ಯೂಬರ್ಸ್ ಏನಿದೆ ಅದಕ್ಕೆ ಒಂದ್ ಬೆಲೆ ಕೊಟ್ಟು ನಿಮ್ ಯೂಟ್ಯೂಬರ್ಸ್ ಇಂದನೂ ಅದು ನಮ್ಮ ಎತ್ಕೊಳ್ಳಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಹೊರ ರಾಜ್ಯಕ್ಕೂ ಹೋಗಿದೆ, ಕರ್ನಾಟಕದಾದ್ಯಂತ ಒಂದ್ ಒಳ್ಳೆ ಹೆಸರನ್ನು ಪಡೆದಿದೆ.
ಹ್ಮ್ ಹ್ಮ್ ಹೌದೌದು ಹೌದು ಹೌದು ಸರ್. ಆ ಸೊ ಒಟ್ನಲ್ಲಿ ಖುಷಿ ಕೊಟ್ಟಿದೆ ಮುಡುಕುತೊರೆ ಜಾತ್ರೆ, ತುಂಬಾ ಜನ ಹಾಗೂ ದನ ಎಲ್ಲ ಸೇರಿ.
ಖಂಡಿತ ಮೇಡಮ್, ಖಂಡಿತ. ಹ್ಮ್, ಹೌದು ಹೌದು ಹೌದು.
ಹ್ಮ್ ಸೊ ಆ ಕಡೆ ಭಾಗದಲ್ಲಿರುವಂತಹ ಜಾತ್ರೆಗಳಿಗೂ ಮೈಸೂರು ಭಾಗದ ಜಾತ್ರೆಗಳಿಗೂ ಕಂಪೇರ್ ಮಾಡೋದಾದ್ರೆ ಏನ್ ಏನ್ ವ್ಯತ್ಯಾಸ ಕಾಣ್ತೀರಾ ಸರ್?
ಯಾವ ಭಾಗ ಅಂತ ಹೇಳ್ತಿದ್ದೆ
ಈಗ ನಮ್ಮ ಕೆಂಗಲ್ ಆಗಿರ್ಬೋದು, ಇಲ್ಲ
ಮೇಡಮ್? ನಮ್ಗೆ ಇಲ್ಲಿ ಏನ್ ವ್ಯತ್ಯಾಸ ಇಲ್ಲ. ಅದೇ ನಮ್ ರೈತರು ಬಾಂಧವರು, ರೈತ ಬಾಂಧವರು ಅಲ್ಲೂ ನಮ್ಗೆ ಇವರೇ ಬಾಂಧವರು, ಇಲ್ಲಿ ಬಂದ್ರು ಇದೇ ಬಾಂಧವರು.
ಹಾ ಇದೆ ಬಾಂಧವರು,
ಬಸಪ್ಪ ನಮ್ ದೇವರು, ಅಲ್ಲಿ ಬಂದ್ರು ಬಸಪ್ಪನೇ, ಇಲ್ಲಿ ಬಂದ್ರು ಬಸಪ್ಪನೇ.
ಸೇಮ್ ವ್ಯತ್ಯಾಸಗಳಿಲ್ಲ.
ವಾತಾವರಣ ಏನು ವ್ಯತ್ಯಾಸ ಇಲ್ಲ, ಎಲ್ಲ ಸ್ನೇಹಿತರೆ ಇಲ್ಲಿರೋರು.
ಹೌದೌದೌದು. ಹಾ
ಇಲ್ಲಿ ಸ್ನೇಹಿತರು ಹಾಗೆ ನಾವೆಲ್ಲ ಬೆಳೀತಾ ಇದೀವಿ, ಒಟ್ಟಿಗೆ ಹೋಗ್ತಾ ಇದೀವಿ.
ಹಾ
ಏನಾಗ್ತಾ ಇದೆ, ಒಂದ್ ವಿಷಯ ಇಲ್ಲಿ ಪ್ರಸ್ತಾಪ ಮಾಡಕ್ ನಾನು ಬರ್ತೀನಿ.
ಹಾ
ಓಕೆ, ನೀವ್ ಕೇಳಿಲ್ಲ ಅಂದ್ರೆ ಪ್ರಸ್ತಾಪ. ನಾವು ರೈತ ಬಾಂಧವರಲ್ಲೂ ಅಷ್ಟೇನೇನೆ, ಈ ವೈಮನಸ್ ಬಿಡಿ, ಯಾವನೋ ಒಬ್ಬನಿಂದ ಬಾಲ ಇಟ್ಕೊಂಡೋಗೋದು ಜಾತ್ರೆಗಳಲ್ಲಿ ಬಿಡಿ, ಎಲ್ಲಾರು ಒಗ್ಗಟ್ಟು. ಈ ಜಾತ್ರೆ ಬಂದಿದೆ, ನಾವ್ ಅಣ್ಣ ತಮ್ದಿರೋ, ಇಲ್ಲಿ ಯಾರ ಪ್ರೆಸೆಂಟ್ ಇರ್ತೀವೋ ನಾವ್ ಅಣ್ಣ ತಮ್ದಿರೋ. ಎಲ್ಲಿಂದನೋ ಬರ್ತಾನೆ, ಅವನಿಂದ ಬಾಲ ಇಟ್ಕೊಂಡು ಅವ್ನ್ ಜೈಕಾರ ಕೂಕೊಂಡು ಅವ್ನ್ ಬೆಳ್ಸೋದ್ರಲ್ಲಿ ಇಲ್ಲಿ ಏನೂ ಆಗಲ್ಲ. ನೀವ್ ಒಬ್ಬಂದಲ್ಲಿ ಜೈಕಾರ ಕೂತ್ರೆ ಹತ್ತು ಜನ ಇಲ್ಲಿ ನಮ್ ಜೊತೆ ಬಿಟ್ಟು ಹೋಗ್ತಾ ಇರ್ತಾರೆ. ಅದ್ ತಿಳ್ಕೊಳ್ಳಿ ಫಸ್ಟ್ ಇಲ್ಲಿ. ಆಮೇಲೆ ಯಾವನೋ ಬರ್ತಾನೆ, ಅವ್ನ ಅವ್ನ್ ಬಂದವನೇನೋ ಅವ್ನ್ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇದು ನಿಮ್ ಮೂಲಕ ನಾನು ಹೇಳ್ತೀನಿ, ನಿಮ್ ಮೀಡಿಯಾ ಮೂಲಕ ಹೇಳ್ತೀನಿ. ಯಾವನ ಬರ್ತಾನ, ಹೊರಗಡೆಯಿಂದ ಬರ್ತಾನ, ದನ ತಗೊಳಕ್ ಬರ್ತಾನ, ಬರ್ಬೇಕು, ದನ ತಗೋಬೇಕು, ಹೋಗ್ತಾ ಇರ್ಬೇಕು. ಅದನ್ ಬಿಟ್ಟು ಇಲ್ಲಿ ಎತ್ ಕಟ್ಟೋದಾಗ್ಲಿ, ಈಗ ನಮ್ ಕೆಂಗಲ್ ಜಾತ್ರೆಗೆ ಅವನೊಬ್ಬ ಮುಟ್ಟಾಳ ಬಂದಿದ್ದ, ಅವನ್ ಬಂದು ಅವನ್ ಜಾತ್ರೆ ಏನ್ ಮಾಡ್ತಾನೆ ಸಪ್ಲಮಲ್ಲ ಅದನ್ ಮಾತ್ರ ಮಾತಾಡ್ಬೇಕು. ನಮ್ ಕೆಂಗಲ್ ನಾವ್ ನಡ್ಸಿರ್ಬೇಕಾದ್ರೆ ಅವ್ನ್ ಬರೋದ್ ಏನ್ ಕರ್ತವ್ಯ? ಅವ್ನ್ ಪ್ರೇಮಿನ, ಹಸುಗಳ ಪ್ರೇಮಿನ, ನಾಟಿ ದನ ಪ್ರೇಮಿನ ಬರ್ಬೇಕು, ಮಾತಾಡ್ಬೇಕು, ದನ ತಗೊಂಡ್ ಹೋಗ್ಬೇಕು. ಅದ್ ಬಿಟ್ಟು ನಮ್ಮ ಕಮಿಟಿ ಬಗ್ಗೆನೋ ಅಥವಾ ನಮ್ ರೈತರ ಬಗ್ಗೆ ಮಾತಾ ಇನ್ನೊಂದಿನ ಏನಾದ್ರು ಅವ್ನ್ ಬಂದು ನಮ್ ರೈತರ ಬಗ್ಗೆ ಯಾವ ಕೆಟ್ಟ ಪದ ಬಳಸ್ತಾನೆ, ಏನ್ ಹೇಳ್ತಾನ ಅವನು, ಮೀಂಡ್ರು ಕೊಡ್ತಾವ್ರು ಅಂತ. ನಾವೆಲ್ಲ ನಮ್ಮ ಅಪ್ಪನ್ ಹುಟ್ಟಿದ ಗ್ಯಾರಂಟಿ ಇದೆ. ಅವನಿಗೆಲ್ಲ ಡೌಟು. ಅದಕ್ಕೆ ಅವ್ನ್ ಪ್ರತಿ ವಿಡಿಯೋಲು ಏನ್ ಮಾಡ್ತಿರ್ತಾನೆ, ನಾನ್ ನಮ್ಮ ಅಪ್ಪನ್ ಹುಟ್ಟಿದ್ದೀನಿ, ನಾನ್ ನಮ್ಮ ಅಪ್ಪನ್ ಹುಟ್ಟಿದ್ದೀನಿ ಅಂತ ಹೇಳ. ನಮ್ಗೆ ಕಾನ್ಫಿಡೆಂಟ್ ಇದೆ, ನಮ್ಮ ಅಮ್ಮನ ಮೇಲೆ ನಂಬಿಕೆ ಇದೆ ನಮ್ಗೆ, ನಮ್ ಎತ್ತ ತಾಯಿ ಮೇಲೆ ನಮ್ಗೆ ನಂಬಿಕೆ ಇದೆ. ಅವನೆಲ್ಲ ಅವ್ನ ಉದ್ಭವದಲ್ಲೆಲ್ಲೋ ಅವನಿಗೆ ಡೌಟ್ ಇದೆ. ಅದಕ್ಕೆ ಅವ್ನ್ ಪ್ರತಿ ಮೀಡಿಯಲ್ಲಿ ಬಂದ್ರು ನಾನ್ ನಮ್ಮ ಅಪ್ಪನ್ ಹುಟ್ಟಿದೀನಿ, ನಮ್ಮ ಏನಣ್ಣ ಎಂತಣ್ಣ, ನಾನ್ ನಮ್ಮ ಅಪ್ಪನ್ ಹುಟ್ಟಿದೀನಣ್ಣ ಅಂತ ಇರ್ತಾನೆ. ಅದೆಲ್ಲ ಬಿಟ್ಬಿಡ್ಬೇಕು ಇಲ್ಲಿಗೆ. ಇಲ್ಲಿಗೆ ಬಿಟ್ಬಿಟ್ಟು ಬಂದ ಜಾತ್ರೆ ಮಾಡ್ತೀನ ಅಂತ ಹೋಗ್ಬೇಕು. ಇದು ವಾರ್ನಿಂಗ್. ಇಷ್ಟು ದಿನ ನಾವು ರೈತರು ಸಹಿಸ್ಕೊಂಡಿದೀವಿ ಅವನ್ ದೌರ್ಜನ್ಯನ, ಇನ್ ಸಹಿಸೋ ಮಾತೇ ಇಲ್ಲ ಅವನ್ದು. ಎಲ್ಲಿ ಇಲ್ಲ ಬುದ್ಧಿ ಕಲ್ತ್ಕೊಂಡ್ರೆ ಒಳ್ಳೇದು, ಇಲ್ಲ ನಾವು ಸೇರಿ ಬುದ್ಧಿ ಕಲ್ಸ್ತೀವಿ ಅವನ್ಗೆ. ಎಲ್ಲ ಅಣ್ಣ ತಂದಿರ್ತಾರ ಇದ್ದೀವಿ. ಈ ನಾನು ಹೇಳ್ತೀನಿ, ಎಲ್ಲಾ ಜಾತ್ರೆ ನಾವು ಅಣ್ಣ ತಂದಿರ್ತಾರ ಇದ್ದೀವಿ. ಎಲ್ಲ ಬಂದು ನಮ್ ನಮ್ ಮಧ್ಯೆನೆ ಒಂದ್ ಬಿರುಕು ಮೂಡ್ಸುವಂತ ಕೆಲಸ ಮಾಡ್ತೀಯಾನೆ. ಅದ್ನ ಇಲ್ಲಿ ಇವತ್ತಿಗೆ ನಿಲ್ಸ್ಕೊಡ್ಬೇಕು. ಬರ್ತಾನ ಅವನು, ನಾಟಿ ದಾಸ ಆಗ್ತಾವನೆ, ಹೋಯ್ತು. ಅವನಿಂದ ಒಂದಷ್ಟು ಜನಕ್ಕೆ ಗೊತ್ತಾಗಿರ್ಬೋದು, ಒಳ್ಳೇದು. ಹಂಗಂತ ನಾನೇ ಉಡ್ಸ್ಬಿಟ್ಟಿದ್ದೀನಿ ಬಸಪ್ಪನ ಅಂತ ಹೇಳ್ಕೊಳಕ್ ತಪ್ಪು. ಅಲ್ಲಿಗೆ ಬಿಟ್ಬಿಟ್ಟು ನಮ್ ಜೊತೆ ಸೇರ್ಕೊಳಂಗ್ ಸೇರ್ಕೋಬಹುದು, ಇಲ್ಲ ಅವ್ನ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ನಮ್ಮ ಜಾತ್ರೆಗಳಲ್ಲಿ ಏನಾದ್ರು ಕಾಲಿಟ್ಟು ಮುಂದಿನ ದಿನಗಳು ಅವ್ನ್ ಮಾತಾಡಿದ್ರೆ ಅವ್ನ್ ಗ್ರಾಚಾರ ಬಿಡ್ಸಕ್ಕಾದ್ರೆ ನಾವ್ ಮಾಡ್ತೀವಿ.
ಸೊ ಏನ್ hallikarನಲ್ಲಿ ನಡೀತಾ ಇರುವಂತಹ ವೈಮನಸ್ಸುಗಳೇನಿದೆ ಇದೆಲ್ಲ ಇದೆಲ್ಲ ಸ್ಟಾಪ್ ಆಗ್ಬೇಕು. ಸೊ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟುಗೂಡಿ ಒಂದು ತಳಿಯ ಒಂದು ಅಭಿವೃದ್ಧಿ ಕಡೆಗೆ ಮಾತ್ರ ಗಮನ ಕೊಡ್ಬೇಕು. ಆ ನಾನು ನಾನು ಅನ್ನೋದನ್ನ ಬಿಟ್ಟು ನಮ್ ಜೊತೆಗೆ ಒಳ್ಳೆ ರೀತಿನಲ್ಲಿ ಕೈ ಜೋಡಿಸಿ, ಇಲ್ಲ ಅಂತಂದ್ರೆ ಆ ಯಾವುದೇ ರೀತಿಯಾದಂತಹ ತೊಂದರೆಗಳನ್ನ ಮಾಡದೆ ನಿಮ್ ಪಾಡಿಗೆ ನೀವಿರಿ ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೆ ಇರೋ ಹಾಗೆ ಹ್ಮ್, ನೋಡ್ಕೊಳ್ಳಿ ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಜಾತ್ರೆ ಹ್ಮ್
ಅಲ್ಲ, ಇದು ಎಚ್ಚರಿಕೆ ಅಂತಾನೆ ತಗೊಳ್ಳಿ ಆಯ್ತಾ. ಇದು ಯಾರು ಅನ್ವಯಿಸುತ್ತೋ ಅವ್ನಿಗೆ ಎಚ್ಚರಿಕೆ ಆಗೇ ಇರ್ಲಿ ಇದು.
ಹ್ಮ್
ಇಲ್ಲಿ ನಾವು ಒಳ್ಳೆ ಮಾತಲ್ಲೂ ಹೇಳಾಯ್ತು, ಬಂದ್ರಿ ಜಾತ್ರೆ ಮಾಡ್ಕೊಂಡ್ ಹೋಗ್ರಿ ಅಂತ.
ಹ್ಮ್ ಹ್ಮ್
ಆ ಉದ್ದೇಶ ಬರೋ ಉದ್ದೇಶನೇ ನನ್ಗೆ ನಮ್ಮ ಜಾತ್ರೆಲ್ ಬಂದು, ನಮ್ಮ ಅಯ್ಯನಗುಡಿ ಜಾತ್ರೆಲ್ ಬಂದು ಯಾವ ನಾವು ತಿರ್ಬೋಕಿ ನನ್ ಮಗ ಮಾತಾಡ್ತಾನೆ ಅಂದ್ರೆ ನಾವು ಸಹಿಸುವಂತಾರಲ್ಲ ಆಯ್ತಾ.
ಹ್ಮ್ ಹ್ಮ್
ಅವನೇನು ಅಭಿಮಾನಿಗಳು ಇಟ್ಕೊಂಡು ನಮಗೂ ಅಭಿಮಾನಿಗಳು ಯಾರು, ನಮಗೂ ಇದೆ ಆಯ್ತಾ.
ಹ್ಮ್
ನಮ್ ಅಭಿಮಾನಿಗಳು ನಮ್ ರೈತರು ಯಾರು ನನ್ಗೆ ಆಯ್ತಾ.
ಹೌದು. ಹ್ಮ್
ಅದ್ ಬಿಟ್ಟು ಅವನು ಎಲ್ಲಿಗ್ ನಿಲ್ಸ್ಕೋಬೇಕು, ಅವ್ನ್ ಬಂದ ಅವ್ನ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಲಿ. ಎತ್ ಕಟ್ಟೋದು, ಜಗಳ ಮಾಡ್ಸೋದು ಅವೆಲ್ಲ ಬಿಟ್ಬಿಡ್ಬೇಕು.
ಹ್ಮ್
ಆಯ್ತು, ಅವ್ನ ಆಟ ಎರಡ್ ಮೂರ್ ವರ್ಷದ ಹಿಂದೆನೆ ಮುಗೀತು, ಆ ಒಂದ್ ಎಪಿಸೋಡ್ ಮುಗ್ದಾಗಿದೆ.
ಹ್ಮ್ ಹ್ಮ್
ಇನ್ನ ಅಲ್ಲಿ ಬಂದಿರೋ ಹೆಸರು ಮುಂದಕ್ಕೆ ಆ ಹೆಸರು ಬದುಕೊಂಡ್ರೆ ಬದುಕೊಳ್ಳಿ.
ಓಕೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇದು ಈ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ, ಇದೊಂದು ಎಚ್ಚರಿಕೆ ಅನ್ನುವಂತ ಒಂದು ಮಾತನ್ನ ಎಲ್ಲಾ ರೈತ ಬಾಂಧವರು ಹೇಳ್ತಾ ಇದ್ದಾರೆ. ಸೊ ಮುಂದಿನ ಜಾತ್ರೆಗಳು ಅಂತಂದ್ರೆ ಒಂದು ಪ್ರತಿಷ್ಠೆ. ಆ ಏನೋ ಅಂತಂದ್ರೆ ನಮ್ಮ ರೈತರಿಗೆ ಒಂದು ಮೋಜು ಮಸ್ತಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ಅವರು ದನಗಳನ್ನ ಆ ಕೊಟ್ಟು ತಗೊಳ್ಳೋದಕ್ಕಾಗಿರ್ಬೋದು, ಎಲ್ಲದ ವಹಿವಾಟುಗಳಿಗೂ ಕೂಡ ಇದು ಒಂದು ಮುಖ್ಯವಾಗಿರುವಂತಹ ವೇದಿಕೆಗಳಾಗಿರುತ್ತೆ. ಸೊ ಇದಕ್ಕೆ ಕಳೆಗುಂದುವಂತಹ ಕೆಲಸವನ್ನ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಮುಂದಿನ ದಿನಗಳಲ್ಲಿ ಈ ರೀತಿ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ನಾವು ಆಕ್ಷನ್ ಅನ್ನ ತಗೊಳ್ತೀವಿ ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದಿರೋ ಹಾಗೆ ಎಚ್ಚರಿಕೆ ವಹಿಸಿ ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ರೈತ ಬಾಂಧವರು ಕೂಡ ಇದೇ ಮಾತನ್ನ ಹೇಳ್ತಾ ಇದ್ದಾರೆ.
ಈಗ ಇನ್ನೊಂದು ವಿಷಯ, ನೆಕ್ಸ್ಟ್ ಒಂಬತ್ತನೇ ತಾರೀಕು ರೈತ ಬಾಂಧವಗಳನ್ನ ಕೇಳ್ಕೊಳ್ಳೋದು ಇಷ್ಟ. ಒಂಬತ್ತನೇ ತಾರೀಕು ಬನ್ನೂರಲ್ಲಿ ರಾಹುಲ್ ಗೌಡ್ರ ಅವ್ರ ಒಂದ್ ಜಾತ್ರೆ ಇದ್ ಮಾಡ್ತಾರೆ, ಅಲ್ಲೂ ಕಮಿಟಿ ಮಾಡಿ ಚಿನ್ನ ಇಟ್ಟಿದ್ದಾರೆ.
ಹಾ ಹ್ಮ್
ದಯವಿಟ್ಟು ಇಲ್ಲಿನ ರೈತರುಗಳಲ್ಲಿ ಮನವಿ, ದಯವಿಟ್ಟು ಇಲ್ಲಿಗೆ ಹೆಂಗ್ ಬಂದಿದ್ದೀರಾ ಆ ಬನ್ನೂರ್ ಜಾತ್ರೆನೂ ಸಹಕರಿಸಿ. ನಾವೆಲ್ಲ ತಮ್ಮಲ್ಲಿ ಸಾಕಿರುವಂತ ಎತ್ಕೊಳ್ನ ಹಸುಗಳ್ನ ಬನ್ನೂರ್ ಜಾತ್ರೆಗೂ ಕರ್ಕೊಂಡು ನಾವು ಬರ್ತಿದೀವಿ, ನಮ್ಮ ಎತ್ಗಳು ಬರ್ತಿದೆ.
ಹ್ಮ್
ದಯವಿಟ್ಟು ನಿಮ್ಮಲ್ಲಿರೋ ಎತ್ಕೊಳ್ನ ಬಂದು ಅದೊಂದು ಜಾತ್ರೆನ ಯಶಸ್ವಿಗೊಳಿಸೋಣ ಅಂತ ನಾವು ತಮ್ಮಲ್ಲೆಲ್ಲ ಅದು ಕೇಳ್ಕೊಳ್ತೀನಿ.
ಸೊ ಸೊ ಈಗ ನೋಡಿದೀರಾ, ಎಲ್ಲಾ ಜಾತ್ರೆಗಳು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸಿದೆ. ನಿಂತಿರುವಂತಹ ಜಾತ್ರೆಗಳು ಕೂಡ ಈಗ ತುಂಬಾ ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಗಳಿಸಿ ಅದು ಹೆಸರು ಮಾಡಿದೆ. ಈಗ ಬನ್ನೂರು ಜಾತ್ರೆ ಕೂಡ ಅದೇ ದಾರಿನಲ್ಲಿ ಸಾಗ್ತಾ ಇದೆ. ಬನ್ನೂರು ಜಾತ್ರೆ ಕೂಡ ಸಾಕಷ್ಟು ವರ್ಷಗಳಿಂದ ನಿಂತಿತ್ತು. ಈಗ ಬನ್ನೂರು ಜಾತ್ರೆಯನ್ನು ಕೂಡ ತುಂಬಾ ಭಾರಿ ದೊಡ್ಡ ಮಟ್ಟದಲ್ಲಿ ಮಾಡುವಂತಹ ಒಂದು ಯೋಚನೆಯನ್ನ ಇಟ್ಕೊಂಡಿದ್ದಾರೆ. ಹಾಗೂ ಚಿನ್ನವನ್ನ ಬಹುಮಾನವಾಗಿ ಜಾತ್ರೆಯಲ್ಲಿ ಕೊಡ್ತಾ ಇದ್ದಾರೆ.
ಬಾ.
ಈ ಒಂದು ಜಾತ್ರೆಗೆ ನಮ್ಮ ಕರ್ನಾಟಕದಲ್ಲಿ ಟಾಪ್ ಎತ್ತುಗಳಾಗಿ ಮೆರೀತಾ ಇರುವಂತಹ ಹೋರಿಗಳು ಕೂಡ ಬರ್ತಾ ಇದೆ. ಸೊ ಎಲ್ಲಾ ಜಾತ್ರೆಗಳಿಗೆ ಯಾವ ರೀತಿ ಪ್ರೋತ್ಸಾಹವನ್ನ ಕೊಟ್ಟರು ಅದೇ ರೀತಿ ಬನ್ನೂರು ಜಾತ್ರೆಗೂ ಕೂಡ ಎಲ್ಲಾ ರೈತ ಬಾಂಧವರು ಕೂಡ ಪ್ರೋತ್ಸಾಹವನ್ನ ಕೊಟ್ಟು ತಮ್ಮ ರಾಸುಗಳೊಂದಿಗೆ ಆ ಜಾತ್ರೆಗೆ ಬಂದು ಈ ಒಂದು ಜಾತ್ರೆಯನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ ಯಶಸ್ವಿ ಮಾಡ್ಕೊಡಿ. ಹಾಗೆ ಆ ಪ್ರೇಕ್ಷಕರು, ವೀಕ್ಷಕರು, ಹಾಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಎಲ್ಲರೂ ಕೂಡ ಈ ಜಾತ್ರೆಗೆ ಬಂದು ಎಲ್ಲಾ ಜಾತ್ರೆಗಳಂತೆ ಇದನ್ನು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಎಲ್ಲರೂ ಕೂಡ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದಾರೆ.